ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರತಿಯೊಂದು ಪ್ರಶ್ನೆಗಳಿಗೂ ನಾನು ಉತ್ತರಿಸುತ್ತೇನೆ, ಅನುಮಾನಗಳನ್ನು ಪರಿಹರಿಸುತ್ತೇನೆ. ಇಲ್ಲಿ ಇಂದಿನ ದಿನಗಳಲ್ಲಿ ಮುಖ್ಯವಾಗಿ ಕಾಡುತ್ತಿರುವಂತಹ ಪ್ರಶ್ನೆ ಏನು? ನಾವು ವಾಸ್ತು ಪ್ರಕಾರನೇ ಮನೆ ಕಟ್ಕೊಂಡ್ವಿ ಸರ್, ಏನೂ ಉಪಯೋಗ ಇಲ್ಲ ಅಂತಾನೆ ಮಾತಾಡೋರು ಜಾಸ್ತಿ. ಹಾಗಿದ್ರೆ ವಾಸ್ತುನೇ ಸುಳ್ಳ? ನೀವು ವಾಸ್ತು ಪ್ರಕಾರ ಮನೆ ಕಟ್ಟಿಕೊಂಡಾವಾಗಲೂ ನಿಮಗೆ result ಇಲ್ಲ ಅಂದರೆ ವಾಸ್ತು ಸುಳ್ಳು ಅಂತಲೇ ಅರ್ಥ ಆಗುತ್ತೆ ಅಲ್ವಾ? ಆ ರೀತಿ ಅಲ್ಲವೇ ಅಲ್ಲ. ವಾಸ್ತು ರೀತಿಯಾಗ ತಾವು ಮನೆಯನ್ನು ನಿರ್ಮಿಸಿಕೊಂಡಾವಾಗ ಖಂಡಿತವಾಗಿಯೂ ಅದರಲ್ಲಿ result ಇದ್ದೇ ಇರುತ್ತದೆ. ಕೆಲವೊಂದು ಉದಾಹರಣೆಗಳನ್ನು ತಾ ನಾನು ನಿಮಗೆ ಹೇಳುತ್ತೇನೆ, ಯಾವ ಕಾರಣಕ್ಕೆ ನಿಮಗೆ result ಬರದೇ ಇರಬಹುದು ಅನ್ನುವಂಥ ಒಂದು ಉದಾಹರಣೆಯನ್ನು ಹೇಳುತ್ತೇನೆ. ಒಂದು, ಈ ನಿವೇಶನ ನೋಡಿ, ಉತ್ತರ ದಕ್ಷಿಣ ಉದ್ದ ಇದೆ, ಪೂರ್ವ ಪಶ್ಚಿಮ ಕಡಿಮೆ ಇದೆ. ಸೊ ಇಲ್ಲಿ ನೀವು ಹಣಕಾಸಿನ ತೊಂದರೆ ಎನ್ನುವ ಕಾರಣಕ್ಕೋ ಅಥವಾ ಇಷ್ಟು ದೊಡ್ಡ ನಿವೇಶನದಲ್ಲಿ ಅಷ್ಟು ದೊಡ್ಡ ಮನೆಯನ್ನು ಯಾಕೆ ಕಟ್ಟಿಕೊಳ್ಳಬೇಕು ಎನ್ನುವ ಕಾರಣಕ್ಕೋ ನೀವು ಮನೆಯನ್ನು ಕಟ್ಟುವಾಗ ಪೂರ್ವ ಪಶ್ಚಿಮ ಉದ್ದ ಬರುವಂತೆ ಹಿಂಭಾಗದಲ್ಲಿ ಅರ್ಧ ಮನೆಯನ್ನು ಕಟ್ಟಿಕೊಳ್ಳುತ್ತೀರಿ ಎಂದುಕೊಳ್ಳಿ. ಅಲ್ಲಿ ಉತ್ತರಕ್ಕೆ ಉತ್ತರ ಈಶಾನ್ಯಕ್ಕೆ ಬಾಗಿಲು, ಆಗ್ನೇಯಕ್ಕೆ ಅಡುಗೆ ಮನೆ, ನೈಋತ್ಯಕ್ಕೆ ಒಂದು ಬೆಡ್ರೂಮು, ವಾಯವ್ಯಕ್ಕೆ ಒಂದು ಬೆಡ್ರೂಮು, ಈ ರೀತಿಯಾಗಿ ಮನೆಯನ್ನು ತಾವು ಕಟ್ಟಿಕೊಳ್ಳುತ್ತೀರಿ. ಯಾವುದೇ ಕಾರಣಕ್ಕೂ ಇಂತಹ ಮನೆಗಳಲ್ಲಿ result ಬರೋಕೆ ಸಾಧ್ಯವೇ ಇಲ್ಲ. ಏಕೆಂದರೆ ಸುಮ್ಮನೆ ಉದಾಹರಣೆಗೆ ಉತ್ತರ ದಕ್ಷಿಣ ಉದ್ದ ಇರುವಂತಹ ನಿವೇಶನವನ್ನು ನಾವು ಗಂಡು ಎಂದುಕೊಂಡರೆ ಪೂರ್ವ ಪಶ್ಚಿಮ ಉದ್ದ ಇರುವಂಥದ್ದನ್ನು ಹೆಣ್ಣು ಎನ್ನುತ್ತೇವೆ. ಸೊ ಇಲ್ಲಿ ಗಂಡು ಜಾತಿಯ ನಿವೇಶನವಿದ್ದಾವಾಗ ನೀವು ಹೆಣ್ಣು ಜಾತಿಯ ಮನೆಯನ್ನು ನೀವು ನಿರ್ಮಿಸಿಕೊಂಡಿರುತ್ತೀರಿ. ಇದು ಅಪಾರ್ಥವಾಗುತ್ತದೆ. ಇದರಿಂದ ಯಾವುದೇ ಕಾರಣಕ್ಕೂ ಸಹಿತ result ಬರೋಕ್ಕೆ ಸಾಧ್ಯವೇ ಇಲ್ಲ. ಅಂತೆಯೇ ಇಲ್ಲಿ ನಾವು ಕೊಡುವಂಥ ಮುಂಬಾಗಿಲು ಏನಿದೆ, ಈ ಭಾಗವನ್ನು ನಾವು ಖರ್ಚು ಎಂದು ಹೇಳುತ್ತೇವೆ, ಈ ಭಾಗವನ್ನು ಆದಾಯ ಎಂದು ಹೇಳುತ್ತೇವೆ. ನೀವು ಈ ಅರ್ಧ ಮನೆಯನ್ನು ಕಟ್ಟಿಕೊಂಡಾವಾಗ ಈ ಭಾಗ ಹೆಚ್ಚಾಗುತ್ತದೆ, ಈ ಭಾಗ ಕಡಿಮೆಯಾಗುತ್ತದೆ. ಅಂದರೆ ಇದು ಮೂವತ್ತು ಅಡಿ ಇರುವಂಥದ್ದು ಮನೆ ಮುಂದ್ಗಡೆಯ ಬಾಗಿಲು ಇದ್ದಂಥ ಜಾಗೆ ಆದವಾಗ ಇದು ಇಪ್ಪತ್ತಡಿ ಇದ್ದರೆ ಮೂವತ್ತು ರೂಪಾಯಿ ಖರ್ಚಾಗುತ್ತೆ, ಇಪ್ಪತ್ತು ರೂಪಾಯಿ ಆದಾಯ ಬರುತ್ತೆ. ಸೊ ಆವಾಗ ಜೀವನ ಸಕ್ಸಸ್ ಆಗುತ್ತಾ?
ಸಾಧ್ಯವೇ ಇಲ್ಲದಿರುವಂತಹ ವಿಷಯ. ಯಾವಾಗಲೂ ಮನೆಯನ್ನು ನಿರ್ಮಿಸಿಕೊಳ್ಳುವಾಗ ರಸ್ತೆಗೆ ಬರುವಂತಹ ಅಗಲ ಕಡಿಮೆಯಾಗಿರಬೇಕು, ಒಳಗೆ ಇರುವಂತಹ ಉದ್ದ ಹೆಚ್ಚಾಗಿರಬೇಕು. ಹಳೆಯ ಜನರು ಮಾತನಾಡುವುದನ್ನು ತಾವು ಕೇಳಿರಬಹುದು. ಎಷ್ಟು ದುಡಿತೀವಿ ಒಳಗೇನೇ ಬರಲ್ಲ ಅಂತ ಮಾತಾಡ್ತಿರ್ತಾರೆ, ಬರ್ಕತ್ತೆ ಆಗಲ್ಲ ಅಂತ ಮಾತಾಡ್ತಾ ಇರ್ತಾರೆ. ಅದರ ಅರ್ಥ ಏನು ಅಂದರೆ, ಇದು ಉದ್ದ ಜಾಸ್ತಿ ಇದ್ದಾವಾಗ ಒಳಗೆ ಬರುತ್ತೆ, ಇದು ಜಾಸ್ತಿ ಇದ್ದಾಗ ಒಳಗಡೆ ಬರೋಕ್ಕೆ ಸಾಧ್ಯತೆಗಳೇ ಇಲ್ಲ. ಇಲ್ಲಿ ಖರ್ಚು ಜಾಸ್ತಿ ಆಗಿರುತ್ತೆ, ಆದಾಯ ಕಡಿಮೆ ಆಗಿರುತ್ತದೆ. ಇದರ ಪರಿಹಾರಕ್ಕೆ ನನ್ನನ್ನು ಸಂಪರ್ಕಿಸಿ. ಈಗ ಇನ್ನೊಂದು ಉದಾಹರಣೆಯನ್ನು ಹೇಳುತ್ತೇನೆ. ಇಲ್ಲಿ ಇದು ನಿಮ್ಮ ನಿವೇಶನ. ಇಲ್ಲಿ ತಾವು ಈ ರೀತಿ ಮನೆಯನ್ನು ನಿರ್ಮಿಸಿಕೊಂಡಿದ್ದೀರಿ. ಇದು ಕಿಚನ್ನು, ಇದು ಬೆಡ್ರೂಮು, ಈ ಭಾಗದಲ್ಲಿ ಒಂದು ಬೆಡ್ರೂಮು, ಇಲ್ಲಿ ಮೇನ್ ಎಂಟ್ರೆನ್ಸು, ಆಯಿತಾ? ಈ ಭಾಗದಲ್ಲಿ ಅಟ್ಯಾಚ್. ಸಣ್ಣ ಪುಟ್ಟ ಬದಲಾವಣೆಗಳಿರ್ಬೋದು, ಇಲ್ಲ ಎಂದು ಹೇಳುವುದಿಲ್ಲ. ಸಾಮಾನ್ಯವಾಗಿ ವಿಚಾರ ಮಾಡ್ತಾ ಹೊರಟವಾಗ ಅಥವಾ ವಾಸ್ತುವಿನ ರೀತಿಯಲ್ಲಿರುವಂಥ ಮೂಲ ನಿಯಮಗಳನ್ನು ಅನುಸರಿಸಿದವಾಗ ಈ ಸ ನಿವೇಶನ ಸರಿಯಾಗಿದೆ, ಈ ಕಟ್ಟಡ ಸರಿಯಾಗಿದೆ. ಈಶಾನ್ಯಕ್ಕೆ ಬಾಗಿಲಿದೆ, ಆಗ್ನೇಯಕ್ಕೆ ಅಡುಗೆ ಮನೆ ಇದೆ, ನೈಋತ್ಯಕ್ಕೆ ಬೆಡ್ರೂಮ್ ಇದೆ, ವಾಯವ್ಯಕ್ಕೊಂದು ಬೆಡ್ರೂಮ್ ಇದೆ, ಪಶ್ಚಿಮ ಭಾಗದಲ್ಲಿ ಟಾಯ್ಲೆಟ್ ಬಾತ್ರೂಮ್ ಇದೆ, ಈಶಾನ್ಯದಲ್ಲಿ ದೊಡ್ಡದು ಹಾಲ್ ಇದೆ. ಇದೆಲ್ಲ ಸರಿಯಾಗಿ ಇದೆ. ಆದರೂ ಇಲ್ಲಿ ರಿಸಲ್ಟ್ ಬರೋಕ್ಕೆ ಸಾಧ್ಯತೆಗಳೇ ಇಲ್ಲ. ರಿಸಲ್ಟ್ ಅಂದರೆ ಏನರ್ಥ? ದುಡ್ದಿರೋ ದುಡ್ಡಲ್ಲಿ ಸ್ವಲ್ಪ ಭಾಗವನ್ನು ನಾವು ಉಳಿಸ್ಬೇಕು ಅನ್ನೋದೇ ರಿಸಲ್ಟ್ ಅಂತ. ದುಡ್ದಿದ್ದು ಪೂರ್ತಿ ಖರ್ಚಾಗ್ತಿದೆ ಅಂದಾಗ ಅದು ರಿಸಲ್ಟ್ ಅಂತ ಅಂದ್ಕೊಳ್ಳಲ್ಲ, ನೆಮ್ಮದಿ ಇರಲ್ಲ. ಅವಶ್ಯಕತೆಗಳು ಬೇಕಾದಾಗ ಸಾಲ ಮಾಡಬೇಕಾದಂಥ ಸಂದರ್ಭ ಬರಬಹುದು, ಅದು ರಿಸಲ್ಟ್ ಅಂತ ಅನ್ನೋಕೆ ಸಾಧ್ಯ ಇಲ್ಲ. ಸಾಮಾನ್ಯವಾಗಿ ಒಂದು ಮನೆಯನ್ನು ತುಂಬಿದ ಕೊಡಕ್ಕೆ ಹೇಳುತ್ತಾರೆ, ತುಂಬಿದ ಕೊಡಕ್ಕೆ ಹೋಲಿಸುತ್ತಾರೆ. ತುಂಬಿದ ಬುಟ್ಟಿ ಅಂತನೋ ತುಂಬಿದ ಬಕೆಟ್ ಅಂತನೋ ಹೇಳಲ್ಲ. ಇದಕ್ಕೆ ವ್ಯತ್ಯಾಸಗಳೇನು? ತುಂಬಿದ ಕೊಡ ಅಂದರೆ ಅದರಲ್ಲೂ ನೀರನ್ನೇ ತುಂಬ್ತೀವಿ, ಬಕೆಟ್ನಲ್ಲೂ ನೀರನ್ನೇ ತುಂಬ್ತೀವಿ, ಬುಟ್ಟಿಯಲ್ಲೂ ನೀರನ್ನೇ ತುಂಬ್ತೀವಿ. ಆದರೆ ವ್ಯತ್ಯಾಸವೇನು? ಮನೆಯನ್ನು ತುಂಬಿದ ಕೊಡಕ್ಕೆ ಯಾಕೆ ಹೋಲಿಸಿದರು ಅಂತ ಹೇಳಿದವಾಗ, ಈಗ ಮೂರನ್ನೂ ಸಹಿತ ಬುಕ್ ಬಕೆಟ್ಟು, ಬುಟ್ಟಿ, ಕೊಡ ಮೂರನ್ನೂ ಪೂರ್ತಿಯಾಗಿ ನೀವು ತುಂಬಿದ ಮೇಲೆ ಕೊಡದಲ್ಲಿ ಒಂದು ಹನಿಯೂ ಸಹ ಚೆಲ್ಲಲಾರದಂತೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಎತ್ತಿ ಇಡಬಹುದು.
ಆದರೆ ಬಕೆಟ್ಟಿನಲ್ಲಿ ಹಾಗೆ ಮಾಡಲು ಸಾಧ್ಯವೇ? ಕನಿಷ್ಠ ಹತ್ತು ಶೇಕಡ ಚೆಲ್ಲಿ ಹೋಗುತ್ತದೆ. ಬುಟ್ಟಿಯಲ್ಲಿ ಮೂವತ್ತು ಶೇಕಡಗಿಂತಲೂ ಹೆಚ್ಚು ನೀರು ಹೊರಗೆ ಚೆಲ್ಲುತ್ತದೆ. ಹಾಗಾಗಿ ಮನೆಯನ್ನು ತುಂಬಿದ ಕೊಡಕ್ಕೆ ಎಂದು ಹೋಲಿಸಿದವಾಗ ಯಾವ ರೀತಿ ನಾವು ದುಡಿದಂತಹ ದುಡ್ಡು ಹಾಳಾಗಬಾರದು, ಮುಂದಿನ ಭವಿಷ್ಯಕ್ಕೆ ಅನುಕೂಲವಾಗಬೇಕು ಎನ್ನುವ ರೀತಿಯಲ್ಲಿ ನಾವು ಮಾಡಬೇಕು ಎಂದರೆ, ಈ ರೀತಿ ಇರುವಂತಹ ಮನೆಯಲ್ಲಿ ಮುಂಬಾಗಿಲನ್ನು ಕೊಡದ ಬಾಯಿಗೆ ಹೋಲಿಸುತ್ತೇವೆ, ತಳವನ್ನು ಬೆಡ್ರೂಮಿಗೆ ಹೋಲಿಸುತ್ತೇವೆ. ಇಲ್ಲಿ ಏನಾಯಿತು ನಿಮಗೆ? ಈ ಬೆಡ್ರೂಮಿನ ಜಾಗೆಗಿಂತಲೂ ಹಾಲ್ ದೊಡ್ಡದಾಯಿತು. ಅಂದರೆ ಅರ್ಥ, ನೀವು ವಾಸವಾಗಿರುವಂತಹ ಮನೆ ತಳ ಸಣ್ಣದು, ಬಾಯಿ ದೊಡ್ಡದು. ಅಂದರೆ ಇದು ಕೊಡ ಆಗಲಿಲ್ಲ, ಬಕೆಟ್ ಆಯಿತು. ಸೊ ಬಕೆಟ್ ಆಗಿರೋದ್ರಿಂದ ನಿಮಗೆ ಯಾವ ನಿಮ್ಮ ಬಕೆಟ್ ಯಾವತ್ತೂ ಫುಲ್ ಆಗೋದೇ ಇಲ್ಲ. ಎವ್ರಿ ಡೇ ನಿಮಗೆ ರಿಕ್ವೈರ್ಮೆಂಟ್ ಇದ್ದೇ ಇರುತ್ತದೆ, ಕಡಿಮೆ ಬಿದ್ದೇ ಬೀಳುತ್ತದೆ. ಎಷ್ಟನ್ನೇ ದುಡೀರಿ ನೀವು, ಮತ್ತು ಸಾಲವನ್ನೇ ಮಾಡಬೇಕಾದ ಸಂದರ್ಭ ಬರುತ್ತದೆ. ಹಾಗಾಗಿ ಇಂತಹ ಮನೆಯನ್ನು ನಿರ್ಮಿಸಿಕೊಂಡಾಗಲೂ ಸಹಿತ ನೀವು ತೊಂದರೆಗೆ ಸಿಕ್ಕಾಕಿಕೊಳ್ಳುತ್ತೀರಿ. ಪೂರ್ತಿ ಪ್ರಮಾಣದ ಪರಿಣಾಮಗಳನ್ನು, ರಿಸಲ್ಟ್ಗಳನ್ನು ಎಂಜಾಯ್ ಮಾಡೋಕ್ಕೆ ಆಗೋದಿಲ್ಲ. ಹಾಗೆಯೇ ಇನ್ನು ಇದೇ ರೀತಿಯಲ್ಲಿ ಇರುವಂತಹ ಜಾಗೆ, ಇದೇ ಬೆಡ್ರೂಮಿಗೆ ಅನುಕೂಲ ಆಗಲಿ ಎನ್ನುವ ಕಾರಣಕ್ಕೋ ಒಟ್ಟು ಉತ್ತರ ಭಾಗದಲ್ಲಿ ಬಾಗಿಲಿದ್ದಾವಾಗ ವಾಯವ್ಯ ಭಾಗದಲ್ಲಿ ತಾವು ಟಾಯ್ಲೆಟನ್ನು ಮಾಡ್ಕೊಳ್ತೀರಿ ಅಂದ್ಕೊಳ್ಳಿ. ಅಂತಹ ಮನೆಗಳಲ್ಲೂ ಸಹಿತ ನಿಮಗೆ ಒಳ್ಳೆಯ ರಿಸಲ್ಟ್ ಬರೋಕ್ಕೆ ಸಾಧ್ಯವೇ ಇಲ್ಲ. ಯಾವ ಕಾರಣಕ್ಕೆ? ಇದು ನಾವು ಮಾಡಿಕೊಂಡ ತಪ್ಪು. ನಮಗೆ ಅರ್ಥವಾಗದ ರೀತಿಯಲ್ಲಿ ಯಾವುದೋ ಒಂದು ಹಳೆಯ ನಿಯಮಕ್ಕೆ ಒಪ್ಪಿಕೊಂಡು ಮಾಡಿಕೊಂಡಿರುವಂತಹ ವಿಷಯ. ಸಾಮಾನ್ಯವಾಗಿ ಉತ್ತರಕ್ಕೆ ಬಾಗಿಲು ಇದ್ದಾವಾಗ ಈ ಭಾಗವನ್ನು ಆದಾಯ ಎಂದು ಕರೆದರೆ ಈ ಭಾಗವನ್ನು ಆದಾಯದ ಮೂಲ ಎಂದು ಕರೆಯಬೇಕಾಗುತ್ತದೆ. ಉದಾಹರಣೆಗೆ ತಾವು ಅಗ್ರಿಕಲ್ಚರಿಸ್ಟ್ ಅಂದ್ಕೊಳ್ಳಿ, ರೈತ ಕುಟುಂಬದಿಂದ ಬಂದವರು, ಅಗ್ರಿಕಲ್ಚರೇ ತಮ್ಮ ಮುಖ್ಯ ಆದಾಯ ಅಂತ ಹೇಳಿಕೊಳ್ಳಿ ನೀವು. ಅಂತಹ ಸಂದರ್ಭದಲ್ಲಿ ನಿಮಗೆ ಆದಾಯ ಇರುವ ಕಾರಣಕ್ಕೋಸ್ಕರ ನಿಮ್ಮ ಜಮೀನು ಇಲ್ಲ, ನಿಮ್ಮ ಜಮೀನು ಇರುವ ಕಾರಣಕ್ಕೋಸ್ಕರ ಆದಾಯವಿದೆ. ಹಾಗೆ ಎಂದ ಮಾತ್ರಕ್ಕೆ ಒಂದು ಎಕರೆ ಜಮೀನನ್ನು ಇಟ್ಕೊಂಡು ಐವತ್ತು ಲಕ್ಷ ಆದಾಯ ತರ್ತೀವ ಅಂತ ಕೇಳಿದರೆ ಅಲ್ಲ.
ಅದಕ್ಕೆ ಅದರದ್ದೇ ಆದಂಥ ಪ್ರಮ ಪ್ರಮಾಣ ಇರುತ್ತದೆ. ಒಂದು ಎಕರೆಗೆ ಐವತ್ತು ಸಾವಿರ ಆದಾಯ ಬರುತ್ತೆ ಅಂತ ಅಂದಾಜಿಸಿಕೊಂಡರೆ ಅದರ ಅರ್ಥ ಈ ಸೋರ್ಸ್ ಆಫ್ ಇನ್ಕಮ್ ಅನ್ನುವಂಥ ಜಾಗೆ ದೊಡ್ಡದಿರಬೇಕು, ಆದಾಯ ಐವತ್ತು ಸಾವಿರ ಅನ್ನೋದು ಇಲ್ಲಿ ಸಣ್ಣದಿರಬೇಕು. ಈ ಒಂದು ಎಕರೆಯ ಬೆಲೆ ಇವತ್ತಿನ ಲೆಕ್ಕಕ್ಕೆ ಇಪ್ಪತ್ತು ಲಕ್ಷಕ್ಕಿಂತಲೂ ಹೆಚ್ಚಾಗಿರಬಹುದು. ಆ ಇಪ್ಪತ್ತು ಲಕ್ಷ ತಾವು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಕ್ಕೆ ವರ್ಷಕ್ಕೆ ಐವತ್ತು ಸಾವಿರ ತಮಗೆ ಇನ್ಕಮ್ ಬರುತ್ತೆ. ಹಾಗಾಗಿ ಈ ಭಾಗವನ್ನು ನಾವು ಆದಾಯದ ಮೂಲ ಎಂದು ಕಂಡುಕೊಳ್ಳಬೇಕಾಗುತ್ತದೆ, ಪರಿಗಣಿಸಿಕೊಳ್ಳಬೇಕಾಗುತ್ತೆ. ಹಾಗೆಯೇ ನಿಮ್ಮ ಜಮೀನಿನಲ್ಲಿ ಬೆಳೆದಂತಹ ಬೆಳೆಗೆ ಅಥವಾ ನಿಮ್ಮ ಇಂಡಸ್ಟ್ರಿಯಲ್ಲಿ ಪ್ರಾಡಕ್ಟ್ ಆಗಿರುವಂತಹ ವಸ್ತುಗಳಿಗೆ, ಉದಾಹರಣೆಗೆ ತಾವು ಭತ್ತವನ್ನು ಬೆಳೆಯುತ್ತೀರಿ, ಭತ್ತ ಗಲೀಜಾದರೆ ಮಾರ್ಕೆಟ್ನಲ್ಲಿ ರೇಟ್ ಸಿಗುತ್ತಾ ತಮಗೆ? ಇಂಡಸ್ಟ್ರಿಯಲ್ಲಿ ನೀವು ಪ್ರೊಡಕ್ಷನ್ ಮಾಡ್ತೀರಿ, ಪ್ರೊಡಕ್ಷನ್ ಮಾಡಿರುವಂಥ ವಸ್ತು ಗಲೀಜಾಗಿದ್ದರೆ ನಿಮಗೆ ರೇಟ್ ಸಿಗುತ್ತಾ? ಪ್ರಾಫಿಟ್ ಒಳಗೆ ಬರ್ತೀರಾ? ಇಲ್ಲ, ಯಾವ ಕಾರಣಕ್ಕೂ ಬರೋಕ್ಕೆ ಸಾಧ್ಯತೆಗಳಿಲ್ಲ. ಒಂದು ವೇಳೆ ಯಾರು ಗಲೀಜಾಗಿರುವಂಥ ನೋಟನ್ನು ತೆಗೆದುಕೊಂಡು ಬಂದು ನಿಮಗೆ ಕೊಟ್ಟರೆ ತೆಗೆದುಕೊಳ್ಳುತ್ತೀರಾ? ಖಂಡಿತವಾಗಿಯೂ ತಮ್ಮ ಆನ್ಸರ್ ಇಲ್ಲ. ಹಾಗಿದ್ದರೆ ನೀವು ಆದಾಯದ ಮೂಲವಾಗಿರುವಂತಹ ಜಾಗೆಯಲ್ಲಿ ಇಲ್ಲಿ ಟಾಯ್ಲೆಟನ್ನು ಮಾಡಿ ಆ ಬೆಳೆಯನ್ನು ಅಥವಾ ಆ ಪ್ರಾಡಕ್ಟನ್ನು ಗಲೀಜು ಮಾಡಿ ನಮಗೆ ಕೊಡ್ತೀರಿದ್ರೆ ನಾವು ಯಾಕೆ ತಗೊಳ್ಬೇಕು? ಗಲೀಜಾಗಿದ್ದನ್ನು ನೀವು ತಗೊಳ್ಳಿ, ನೀವು ಕೊಟ್ಟಿದ್ದನ್ನು ನಾವು ತಗೊಳ್ತೀವಿ ಅಂತ ಸಿಂಪಲ್ಲಾಗಿ ಹೇಳುವಂಥ ವಿಷಯಗಳಾಗಿರುತ್ತೆ. ಆ ಕಾರಣಕ್ಕಾಗಿ ಈ ಆದಾಯದ ಮೂಲ ಎನ್ನುವಂತಹ ಜಾಗೆ ಪರಿಶುದ್ಧವಾಗಿರಬೇಕು. ಇದು ಪರಿಶುದ್ಧವಾಗಿದ್ದಾವಾಗ ವೃತ್ತಿಯಲ್ಲಿ ಆಸಕ್ತಿ ಬರುತ್ತದೆ, ಲಾಭ ಬರುತ್ತದೆ, ತುಂಬ ಚೆನ್ನಾಗಿ ವ್ಯವಹಾರವನ್ನು ಮಾಡಿಕೊಂಡು ಹೋಗುತ್ತೇವೆ, ಆದಾಯವನ್ನು ಗಳಿಸುತ್ತೇವೆ. ಹಾಗಾಗಿ ಉತ್ತರ ಭಾಗದಲ್ಲಿ ಉತ್ತರ ವಾಯವ್ಯ ಆದಾಯದ ಮೂಲ, ಪೂರ್ವ ಭಾಗದಲ್ಲಿ ಆಗ್ನೇಯ ವಾಯವ್ಯದ ಮೂಲ, ಸಾರಿ ಆಗ್ನೇಯ ಆದಾಯದ ಮೂಲ, ದಕ್ಷಿಣ ಭಾಗದಲ್ಲಿ ಪೂರ್ವ ಆದಾಯದ ಮೂಲ, ಪಶ್ಚಿಮ ಭಾಗದಲ್ಲಿ ಉತ್ತರ ಆದಾಯದ ಮೂಲ. ಪ್ರತಿನಿತ್ಯ ನೀವು ಜಮೀನಿಗೆ ಹೋದರೆ ಮಾತ್ರ ನೀವು ಬೆಳೆದಂತಹ ಬೆಳೆ ಮನೆ ತಲುಪುತ್ತದೆ. ಜಮೀನಿಗೆ ತಾವು ಹೋಗದೇ ಇದ್ದರೆ ಬೆಳೆ ಬರೋದು ಹೇಗೆ? ಅಲ್ಲಿ ಕಳ್ತನ ಆಯ್ತಾ? ಕೆಲಸಗಾರರು ಕೆಲಸ ಮಾಡಿದ್ರಾ? ಬೆಳೆದಿದ್ದೆಲ್ಲ ಬೆಳೆದಿದೆಯಾ ಸರಿಯಾಗಿ? ಯಾವತ್ತು ಕಟಾವು ಮಾಡಬೇಕು, ಯಾವತ್ತು ಗೊಬ್ಬರ ಹಾಕಬೇಕು, ಇದೆಲ್ಲ ಅರ್ಥ ಆಗಬೇಕು ಅಂತಂದರೆ ಆದಾಯದ ಮೂಲ ಇರುವಂಥ ಸ್ಥಳಕ್ಕೆ ತಾವು ಮೇಲಿಂದ ಮೇಲೆ ಭೇಟಿ ಕೊಡುತ್ತಿರಬೇಕು. ಹಾಗೆಯೇ ಮನೆಯನ್ನು ನಿರ್ಮಿಸಿಕೊಳ್ಳುವಾಗಲೂ ಸಹಿತ ಆದಾಯದ ಮೂಲ ಸ್ಥಳಕ್ಕೆ ಮೇಲಿಂದ ಮೇಲೆ ನೀವು ಭೇಟಿ ಕೊಡುವಂತೆ, ಆ ಸ್ಥಳದಲ್ಲಿ ನೀವು ಓಡಾಡುವಂತೆ ಮನೆಯನ್ನು ನಿರ್ಮಿಸಿಕೊಳ್ಳಬೇಕು. ಇವೆಲ್ಲ ದೋಷಗಳಾದವಾಗಲೂ ಸಹಿತ ನೀವು ವಾಸ್ತು ಪ್ರಕಾರ ಮನೆ ನಿರ್ಮಿಸಿಕೊಂಡಿದ್ದರೂ ಸಹಿತ ತಮಗೆ ರಿಸಲ್ಟ್ ಬಂದಿರುವುದಿಲ್ಲ. ನೀವು ಮಾಡಿರುವ ತಪ್ಪಿಗೆ ವಾಸ್ತು ರಿಸಲ್ಟ್ ಕೊಟ್ಟಿಲ್ಲ ಎಂದು ಯಾವ ಕಾರಣಕ್ಕೂ ಹೇಳಬೇಡಿ. ಅನುಮಾನಗಳಿದ್ದರೆ ಸಂಪರ್ಕಿಸಿ, ತಮ್ಮ ಎಲ್ಲ ಸಮಸ್ಯೆಗಳಿಗೆ ಉತ್ತರವನ್ನು ಕೊಡುತ್ತೇನೆ, ಪರಿಹಾರವನ್ನು ಮಾಡಿಕೊಡುತ್ತೇನೆ. ವಾಸ್ತು ಖಚಿತ ಪರಿಹಾರಗಳು. ನಮಸ್ಕಾರ.